K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರದಾರರ ಸಂಘ ತುಮಕೂರು ಜಿಲ್ಲಾ ಸಮಿತಿ ವತಿಯಿಂದ ವಿವಿಧ ಬೇಡಿಕೆಗಳಿಗೆ ಈಡೇರಿಕೆಗೆ ಒತ್ತಾಯಿಸಿ ಇಂದು ಹೋರಾಟ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಹಾಗೆಯೇ ರಾಜ್ಯ ಸರ್ಕಾರ ವಲಯ ನಾಲ್ಕು ಬದಲಾಗಿ ವಲಯ ಮೂರು ಮಾಡಿ ವೇತನ ಹೆಚ್ಚಳ ಮಾಡ ಮಾಡಬೇಕು ಮಾಡುವುದನ್ನು ಸ್ವಾಗತಿಸಿ ವಿಜಯೋತ್ಸವ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಹೋರಾಟಗಾರರು ಹೋರಾಟ ಮಾಡಿ ಈ ಸಮ ಈ ಈ ಒಂದು ಸಂದರ್ಭದಲ್ಲಿ ಅಲ್ಲಿಗೆ ಬಂದಿರತಕ್ಕಂಥ ಅಧಿಕಾರಿಗಳು ಯಾವ ರೀತಿಯಾದಂತಹ ಭರವಸೆ ನೀಡಿದ್ದಾರೆ ಎಂಬತಕ್ಕಂಥದ್ದನ್ನು ಈ ನಮ್ಮ ಚಾನಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಕರ್ನಾಟಕ ರಾಜ್ಯದ ನಾಗರಿಕ ಬಂಧುಗಳೇ, K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ತುಮಕೂರು.
ಹಾಸ್ಟೆಲ್ ನೌಕರರ ಹೋರಾಟಕ್ಕೆ ಜಯವಾಗಲಿ. ಬರಲೇಬೇಕು, ಸ್ಥಳಕ್ಕೆ ಜಿಲ್ಲಾಧಿಕಾರಿರವರು ಬರಲೇಬೇಕು, ಸ್ಥಳಕ್ಕೆ ಜಿಲ್ಲಾಧಿಕಾರಿರವರು ಬರಲೇಬೇಕು, ಸ್ಥಳಕ್ಕೆ ಜಿಲ್ಲಾಧಿಕಾರಿರವರು ಬರಲೇಬೇಕು. ಹಾಸ್ಟೆಲ್ ನೌಕರರ ಗೋಳನ್ನು ಕೇಳಲು ಸ್ಥಳಕ್ಕೆ ಜಿಲ್ಲಾಧಿಕಾರಿರವರು ಬರಲೇಬೇಕು. ಹಾಸ್ಟೆಲ್ ನೌಕರರ ಗೋಳನ್ನು ಕೇಳಲು ಜಿಲ್ಲಾಧಿಕಾರಿರವರು ಬರಲೇಬೇಕು. ಬೀದರ್ ಮಾದರಿಯಲ್ಲಿ ಸೊಸೈಟಿ ಮಾಡಲೇಬೇಕು. ಬೆಳಗಾವಿ ಜಿಲ್ಲೆಯಲ್ಲಿ ಬೀದರ್ ಮಾದರಿಯಲ್ಲಿ ಸೊಸೈಟಿ ಮಾಡಲೇಬೇಕು. ಬೆಳಗಾವಿ ಜಿಲ್ಲೆಯಲ್ಲಿ ಬೀದರ್ ಮಾದರಿಯಲ್ಲಿ ಸೊಸೈಟಿ ಮಾಡಲೇಬೇಕು. ಸ್ಥಳಕ್ಕೆ ತಕ್ಷಣ ಜಿಲ್ಲಾಧಿಕಾರಿಯವರು ಬರಲೇಬೇಕು. ಸ್ಥಳಕ್ಕೆ ತಕ್ಷಣ.
ಅಲ್ಲ ವಿಠಲ್, ಒಂದ್ ಕೆಲಸ ಮಾಡ್ರಿ ಅವ್ರು ಮನವಿ ಕೊಟ್ಟು ಬೇಕಾದ್ರೆ ಸಾಯಂಕಾಲ ಆರು ಗಂಟೆ ನಂತರ ಅವ್ರು ಯಾರು ಲೀಡರ್ಸ್ ಅದಾರ ಬೇಕಾದ್ರೆ ಚೇಂಬರ್ದೊಳಗ ಭೇಟಿ ಆಗ್ಬಿಡ್ರಿ.
ಅಲ್ಲ ಸರ್, ಈಗ
ನಿಮ್ಮ ವಿಷಯ ಏನೈತೆ ಅಲ್ಲೇ ಚರ್ಚೆ ಮಾಡ್ರಿ.
ಸರ್ ಸಾಕಪ್ಪಾರಿ ಏನಿಲ್ಲ, ಸಾಹುಕಾರರು ಹೇಳಿದ್ದಾರೆ ಬೀದರ್ ಮಾದರಿ ಸೊಸೈಟಿ ಮಾಡ್ರಿ ಅಂತ ಹೇಳಿ.
ಕರೆಕ್ಟ್ ರೀ.
ಇನ್ನೂವರೆಗೂ ಏನು ಮಾಡಿಲ್ಲ. ಹೇಳಿ ಪಾಪ ನಾವು ನೀವು
ಅಲ್ಲಲ್ಲ, ವೇಸ್ಟ್.
ಈಗ ನೋಡ್ರಿ, ನೀವು ಲೀಡರ್ಸ್, ಒಂದ್ ನಾಲ್ಕೈದು ಮಂದಿ ಲೀಡರ್ ಚೇಂಬರ್ದಾಗ ಒಳಗಡೆ ಕೂತ್ ಮಾತಾಡ್ರಲ್ಲ.
ಸರಿ, ಒಂದ್ ನಾಲ್ಕು ಜನ ಬರ್ತೀವಿ.
ಇಲ್ರಿ, ಬಿಸಿಲೊಳಗ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.